ನವಕುಶ ನರಿಂಗಾನ ಕಂಬಳೋತ್ಸವದ ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ವಿಧಾನಸಭೆಯ ಅಧ್ಯಕ್ಷರಾದಂತೂ ಶ್ರೀ ಯು ಟಿ ಕಾಗರ್ ಅವರೇ ಮಂಗಳೂರು

ಲೋಕಸಭೆಯ ಸದಸ್ಯರಾದಂಥ ಮುನ್ನಿ ತನ್ನ ಅವರ ಮಾಜಿ ಸಚಿವರಾದಂಥ ಶ್ರೀ ರಮಾನಾಥ್ ರೈ ಅವರೇ ಮುಖ್ಯಮಂತ್ರಿಗಳ ರಾಜಕೀಯ ಕಾರ್ಯದರ್ಶಿಗಳಾದಂಥ ನಶೀರ್ ಅಹಮದ್ ಅವರೇ ಶಾಸಕರಾದಂಥ ಅಶೋಕ್ ರೈ ಅವರೇ ಮೇಲ್ಮನೆಯ ಸದಸ್ಯರಾದಂಥ ಐವಾನ್ ಡಿಸೋಜ ಅವರ ಇನ್ನೊಬ್ಬರು ಮೇಲ್ಮನೆಯ ಸದಸ್ಯರಾದಂಥ ಮಂಜುನಾಥ್ ಭಂಡಾರಿ ಅವರೇ ಸಹಕಾರ ಕ್ಷೇತ್ರದ ಧುರೀಣರಾದಂಥ ರಾಜೇಂದ್ರ ಕುಮಾರ್ ಅವರೇ ಮಾಜಿ ಶಾಸಕಿಯಾದಂತ ಶಕುಂತಲಾ ಶೆಟ್ಟಿ ಅವರೇ ಕಂಬಳ ಸಮಿತಿಯ ಅಧ್ಯಕ್ಷರಾದಂತ ಪ್ರಶಾಂತ್ ಕಾಜವ ಅವ್ರೆ ವೇದಿಕೆ ಮೇಲಿರ್ತಕ್ಕಂಥ ಇತರ ಎಲ್ಲ ಗಣ್ಯರೇ ಇಲ್ಲಿ ಇಷ್ಟೊಂದು ದೊಡ್ಡ ಸಂಖ್ಯೆಯಲ್ಲಿ ಸೇರಿರ್ತಕ್ಕಂಥ ತುಳುನಾಡಿನ ಎಲ್ಲ ಸೋದರ ಸೋದರಿಯರ ಮಾಧ್ಯಮದ ಗೆಳೆಯರು ಇವತ್ತು ತೃತೀಯ ವರ್ಷದ ಒಲರು ಬೆಳಕಿನ ಲವ ಕುಶ ಜೋಡು ಕರೆ ಮರಿಂಗಾನ ಗ್ರಾಮದಲ್ಲಿ ಕಂಬಳೋತ್ಸವ ಏರ್ಪಾಡು ಮಾಡಿದ್ದಾರೆ ಈ ಕಂಬಳೋತ್ಸವವನ್ನು ಅತ್ಯಂತ ಸಂತೋಷದಿಂದ ಉದ್ಘಾಟನೆ ಮಾಡಿದ್ದೇನೆ ಅಂತಕ್ಕಂಥ ಮಾತುಗಳನ್ನು ತಮಗೆ ತಿಳಿಸಲಿಕ್ಕೆ ಬಯಸ್ತಾ ಇದ್ದೇನೆ ಇದರ ಜೊತೆಗೆ ಎರಡ್ ಸಾವಿರದ ಇಪ್ಪತ್ತೈದನೇ ವರ್ಷ ಪ್ರಾರಂಭ ಆಗಿದೆ ನಿಮ್ಮೆಲ್ಲರಿಗೂ ಹೊಸ ವರ್ಷದ ಮತ್ತು ಸಂಕ್ರಾಂತಿ ಹಬ್ಬದ ಶುಭಾಶಯಗಳನ್ನು ಕೋರಲಿಕ್ಕೆ ಬಯಸ್ತಾ ಇದ್ದೇನೆ ಈ ಕಂಬಳೋತ್ಸವಕ್ಕೆ ಬರಲೇಬೇಕು ಅಂತೇಳಿ ನಿಮ್ಮೆಲ್ಲರ ಜನಪ್ರಿಯ ಶಾಸಕರು ಮಾನ್ಯ ಕರ್ನಾಟಕ ವಿಧಾನಸಭಾ ಅಧ್ಯಕ್ಷರಾದಂಥ ಯು ಟಿ ಅವರು ನನಗೆ ಮನವಿಯನ್ನ ಮಾಡುವರು ನಾನು ಕಾರ್ಯಕ್ರಮದ ಒತ್ತಡದಿಂದ ಅಲ್ಲಿ ಕಾಗಲ್ಲ ಅಂತಂದ್ರೂ ಕೂಡ ಬಿಡದೇನೆ ಇವತ್ತು ಈ ಕಂಬಳ ಉತ್ಸವದಲ್ಲಿ ಭಾಗವಹಿಸ್ಲಿಕ್ಕೆ ಕಾರ್ಯಕರ್ತರಾಗಿರ್ತಕ್ಕಂಥವರು ಯು ಟಿ ಕಾದರ್ ಅವರು ಅಂತಕ್ಕಂಥ ಮಾತುಗಳನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದಾರೆ ಅವರ ಒತ್ತಡಕ್ಕೆ ಮಣಿದು ನಾನು ಇವತ್ತು ಈ ಕಂಬಳ ಉತ್ಸವದಲ್ಲಿ ಭಾಗಿಯಾಗಿದ್ದೇನೆ ದಕ್ಷಿಣ ಕನ್ನಡ ಜಿಲ್ಲೆನಲ್ಲಿ ಕಂಬಳ ಬಹಳ ಪುರಾತನವಾದಂತಹ ಒಂದು ಗ್ರಾಮೀಣ ಕ್ರೀಡೆ ಈ ಕ್ರೀಡೆ ಬಹಳ ಜನಪ್ರಿಯ ಆಗಿರ್ತಕ್ಕಂಥ ಒಂದು ಕ್ರೀಡೆಯಲ್ಲಿ ಮಾತನಾಡಿದ ಬಹಳ ಜನರು ಇಲ್ಲಿ ನೆರೆದಿರ್ತಕ್ಕಂಥ ಜನರನ್ನು ನೋಡಿದಾಗ ಗೊತ್ತಾಗುತ್ತೆ ಬಹಳ ಜನಪ್ರಿಯವಾದಂತ ಕ್ರೀಡೆ ಇದು ಅಂತಕ್ಕಂಥ ಮಾತುಗಳನ್ನ ಹೇಳಲಿಕ್ಕೆ ಬಯಸ್ತಾರೆ ಸುಪ್ರೀಂ ಕೋರ್ಟ್ನವರು ಈ ಕ್ರೀಡೆಯನ್ನ ನಿಷೇಧ ಮಾಡಿದರು ಆಮೇಲೆ ನಮ್ಮ ಸರ್ಕಾರ ಆ ನಿಷೇಧವನ್ನ ತೆರವುಗೊಳಿಸಿ ಇವತ್ತು ಕ್ರೀಡೆ ಮತ್ತೊಮ್ಮೆ ಈ ಕಂಬಳ ಕ್ರೀಡೆ ನಡೀಲಿಕ್ಕೆ ಶ್ರಮಿಸಿದವರು ನಮ್ಮ ಸರ್ಕಾರ ಅಂತಕ್ಕಂಥದ್ದನ್ನು ತಮಗೆ ತಿಳಿಸಲಿಕ್ಕೆ ಬಯಸ್ತಾ ಕಂಬಳ ಒಂದು ಜನಪ್ರಿಯ ಗ್ರಾಮೀಣ ಕ್ರೀಡೆ ರೈತರು ಅವರಿಗೆ ಮತ್ತೆ ಪ್ರಾಣಿಗಳಿಗೂ ಕೂಡ ಎತ್ತುಗಳಿರ್ಬೋದು ಕೋಣಗಳಿರ್ಬೋದು ದನಕರ್ಗಳಿರ್ಬೋದು ಕುರಿಗಳು ಮೇಕೆಗಳಿರ್ಬೋದು ಇವೆಲ್ಲ ಜೊತೆ ಕೂಡ ಅವಿನಾಭಾವ ಸಂಬಂಧ ಇದೆ ಈ ಸಂಬಂಧದ ಫಲವಾಗಿ ಇವತ್ತು ಈ ಕಂಬಳ ನಡೀತಾ ಇದೆ ಅಂತಕ್ಕಂಥದ್ದನ್ನು ಹೇಳಲಿಕ್ಕೆ ಪ್ರಯತ್ನ ಮತ್ತೆ ಈ ಕೋಣಗಳ ಸಾಕದು ಇದೆಯಲ್ಲ ಬಹುಶಃ ಅವ್ರ ಮಗನೂ ಕೂಡ ಅಷ್ಟೊಂದು ಲಕ್ಷದಿಂದ ಸಾಕ್ತಕ್ಕಂಥದ್ದನ್ನು ನಾ ಕಾಣಲಿಕ್ಕೆ ಸಾಧ್ಯ ಅಷ್ಟೊಂದು ಮುತುವರ್ಜಿ ವಹಿಸಿ ಈ ಕೋಣಗಳನ್ನು ಸಾಕ್ತಕ್ಕ ಅದರಿಂದ ಕೋಣದ ಮಾಲೀಕರು ಮತ್ತು ಈ ಕ್ರೀಡೆ ಬಹಳ ಈ ಭಾಗದಲ್ಲಿ ವಿಶೇಷವಾಗಿ ಈ ಭಾಗದಲ್ಲಿ ಇದು ಇದನ್ನ ಬೆಳೆಸಬೇಕು ಯಾಕಂದರೆ ಇದು ಒಂದು ಸಾಂಪ್ರದಾಯಿಕವಾದಂಥ ಕಲೆ ಕ್ರೀಡೆ ಈ ಕ್ರೀಡೆಯನ್ನು ಬಹಳ ವರ್ಷಗಳಿಂದ ತುಳುನಾಡಿನ ಜನ ಇದನ್ನು ಉಳಿಸಿಕೊಂಡು ಬೆಳೆಸ್ಕೊಂಡು ಬರ್ತಾ ಇದ್ದಾರೆ ಎಷ್ಟೇ ವಿದ್ಯಾವಂತರಾದರೂ ಕೂಡ ಈ ಕಂಬಳ ಕ್ರೀಡೆನಲ್ಲಿ ಭಾಗವಹಿಸ್ತಕ್ಕಂಥ ಅದನ್ನು ಪ್ರೋತ್ಸಾಹಿಸತಕ್ಕಂಥ ಅದರಲ್ಲಿ ತಮ್ಮನ್ನ ಅರ್ಪಿಸ್ಕೊಳ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ ಅದಕ್ಕೋಸ್ಕರನೇ ನಾನು ನಮ್ಮ ಸರ್ಕಾರ ಇದ್ದಾಗ ಇದನ್ನ ಉಳಿಸಬೇಕು ಬೆಳೆಸಬೇಕು ಇದು ಒಂದು ಸಾಂಪ್ರದಾಯಿಕವಾದಂಥ ಕ್ರೀಡೆ ಅಂತಕ್ಕಂಥ ಕಾರಣದಿಂದ ಇದನ್ನು ಉಳಿಸ್ತಕ್ಕಂಥ ಪ್ರಯತ್ನವನ್ನು ಮಾಡಿದ್ದೆ ಬೆಂಗಳೂರಿನಲ್ಲಿ ಅಶೋಕ್ ನೇತೃತ್ವದಲ್ಲಿ ಒಂದು ಕಂಬಳದ ಕ್ರೀಡೆ ನಡೆಯಿತು ಬೆಂಗಳೂರಿನಲ್ಲಿ ಬೆಂಗಳೂರು ನಗರದಲ್ಲಿ ಅಲ್ಲಿ ಅಶೋಕ್ ರಾಯ್ ಮತ್ತು ಅವರ ಸ್ನೇಹಿತರೆಲ್ಲ ಬೆಂಗಳೂರಿನಲ್ಲಿ ಬೆಂಗಳೂರಿನಲ್ಲಿರ್ತಕ್ಕಂಥ ದಕ್ಷಿಣ ಕನ್ನಡ ಜಿಲ್ಲೆಯವರು ವಿಶೇಷವಾಗಿ ದಕ್ಷಿಣ ಕನ್ನಡ ಜಿಲ್ಲೆಯವರು ಅವರೆಲ್ಲರೂ ಸೇರಿ ಕಂಬಳವನ್ನು ಏರ್ಪಾಡು ಮಾಡಿದರು ಬಹುಶಃ ನಾನು ಅದರಲ್ಲಿ ನನ್ನ ಸರ್ಕಾರದಿಂದ ಒಂದೂವರೆ ಕೋಟಿ ರೂಪಾಯಿಗಳನ್ನ ಆ ಕಂಬಳ ಏರ್ಪಾಡು ಮಾಡಲಿಕ್ಕೆ ಕೊಟ್ಟಿದ್ದೆ ಈಗಲೂ ಕೂಡ ಸುಮಾರು ಇಪ್ಪತ್ನಾಲ್ಕು ಕಂಬಳಗಳ ನಡೆಸಲಿಕ್ಕೆ ಇಪ್ಪತ್ನಾಲ್ಕು ಕಂಬಳಗಳನ್ನು ನಡೆಸಲಿಕ್ಕೆ ಪ್ರತಿ ಕಂಬಳಕ್ಕೆ ಐದು ಲಕ್ಷ ರೂಪಾಯಿಗಳನ್ನ ನಮ್ಮ ಸರ್ಕಾರ ಕೊಟ್ಟಿದೆ ಅಂತಕ್ಕಂಥ ಮಾತುಗಳನ್ನ ಕೇಳಲಿಕ್ಕೆ ಬಯಸ್ತಾ ಇದ್ದೇವೆ ಸೊ ಅದರಿಂದ ಈ ಕ್ರೀಡೆ ಇದೆಯಲ್ಲ ಇದನ್ನ ಉಳಿಸ್ಕೊಂಡು ಬೆಳೆಸ್ಕೊಂಡು ಇನ್ನೂ ಹೆಚ್ಚು ಮುತುವರ್ಜಿಯಿಂದ ಇದನ್ನು ಮಾಡಬೇಕು ಅಂತಕ್ಕಂಥ ಮಾತುಗಳನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ನಮ್ಮ ಅವರು ಬಹುಸ ಈ ಕಲೆ ಇದೆಯಲ್ಲ ಇದಕ್ಕೆ ಯಾವುದೇ ಧರ್ಮ ಇಲ್ಲ ಯಾವುದೇ ಜಾತಿ ಇಲ್ಲ ಎಲ್ಲ ಧರ್ಮದವರು ಎಲ್ಲ ಜಾತಿಯವರು ಎಲ್ಲ ಭಾಷೆಯವರು ಎಲ್ಲ ಸಂಸ್ಕೃತಿಯವರು ಕೂಡ ಈ ಕಂಬಳ ಆ ಕ್ರೀಡೆಯನ್ನ ನಡೆಸ್ತಕ್ಕಂಥದ್ದು ಪಾಲ್ಗೊಳ್ತಕ್ಕಂಥದ್ದನ್ನ ಮಾಡ್ತಾರೆ ಅದಕ್ಕೆ ಇವತ್ತು ನೋಡಿ ಎಲ್ಲ ಜನಾಂಗದವರು ಕೂಡ ಇದ್ದಾರೆ ಎಲ್ಲ ಧರ್ಮದವರು ಕೂಡ ಇದ್ದಾರೆ ಎಲ್ಲ ಜಾತಿಯವರು ಕೂಡ ಇದ್ದಾರೆ ಬಹುಶಃ ಇಡೀ ಊರು ಸುತ್ತಮುತ್ತಲ ಈ ಊರಿನ ಸುತ್ತ ಇರ್ತಕ್ಕಂಥ ನರಿಂಗಾನ ಗ್ರಾಮ ಇದು ಈ ಗ್ರಾಮದ ಸುತ್ತ ಇರ್ತಕ್ಕಂಥ ಎಲ್ಲ ಹಳ್ಳಿಗಳ ಜನರು ಕೂಡ ಇಲ್ಲಿ ಬಂದಿದ್ದಾರೆ ಜೊತೆಗೆ ಎಲ್ಲ ಜಾತಿ ಧರ್ಮಗಳನ್ನ ಮರೆತು ನಮ್ಮ ದೇಶ ಇದೆಯಲ್ಲ ಬಹುತ್ವದ ದೇಶ ನಮ್ಮ ದೇಶದಲ್ಲಿ ಅನೇಕ ಜಾತಿಗಳಿದ್ದಾವೆ ಅನೇಕ ಧರ್ಮಗಳಿದ್ದಾವೆ ನಾವೆಲ್ಲರೂ ಕೂಡ ಪರಸ್ಪರ ಪ್ರೀತಿಸಬೇಕು ಹೊರತು ಯಾವುದೇ ಕಾರಣಕ್ಕೆ ಪರಸ್ಪರ ದ್ವೇಷಿಸತಕ್ಕಂಥ ಕೆಲಸವನ್ನ ಮಾಡಬಾರದು ಅದರಲ್ಲಿ ನಮ್ಮ ಸರ್ಕಾರ ನಂಬಿಕೆ ಇಟ್ಟು ನೀಡಿರ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದೇವೆ ಮತ್ತೆ ಎಲ್ಲರನ್ನೂ ಕೂಡ ಕರ್ನಾಟಕದ ಏಳು ಕೋಟಿ ಜನ ಇಡೀ ದೇಶದ ನೂರ ನಲವತ್ತು ಕೋಟಿ ಜನ ಆ ಎಲ್ಲರನ್ನು ಕೂಡ ಒಟ್ಟಿಗೆ ತಗೊಂಡು ಹೋಗ್ತಕ್ಕಂಥ ಪ್ರಯತ್ನ ಕಾಂಗ್ರೆಸ್ ಪಕ್ಷ ಮಾಡ್ತದೆ ಅಂತಕ್ಕಂಥ ಮಾತುಗಳನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ನಾವು ಜಾತಿ ಜಾತಿಗಳನ್ನ ವಿಭಾಗ ಮಾಡತಕ್ಕಂಥ ಕೆಲಸವನ್ನ ಮಾಡಲ್ಲ ಜಾತಿ ಜಾತಿಗಳನ್ನ ಎತ್ತಾಡ್ತಕ್ಕಂಥ ಕೆಲಸವನ್ನ ಮಾಡೋದಿಲ್ಲ ಯಾಕಂದ್ರೆ ನಾವು ಯಾವುದೇ ಧರ್ಮಕ್ಕೆ ಸೇರಿದ್ರು ಕೂಡ ಯಾವುದೇ ಜಾತಿಕ್ ಸೇರಿದ್ರು ಕೂಡ ನಾವೆಲ್ಲರೂ ಕೂಡ ಮನುಷ್ಯರು ಅಂತಕ್ಕಂಥದ್ದನ್ನು ಬರೀಲಿಕ್ಕೆ ಸಾಧ್ಯ ಇಲ್ಲ ಇದರಿಂದ ನಾವು ಮೂಲಭೂತವಾಗಿ ನಾವೆಲ್ಲ ಮನುಷ್ಯರು ಜಾತಿ ಧರ್ಮಗಳಿರೋದ್ರಿಂದ ನಾವು ಅನೇಕ ಧರ್ಮಗಳಿಗೆ ಅನೇಕ ಜಾತಿಗಳಿಗೆ ಸೇರಿರ್ತಕ್ಕಂಥದ್ದನ್ನು ನಾವು ನೋಡಲಿಕ್ಕೆ ಸಾಧ್ಯ ಆಗ್ತದೆ ಆದರೆ ನಾವೆಲ್ಲರೂ ಕೂಡ ಮೂಲಭೂತವಾಗಿ ಮನುಷ್ಯರು ಮನುಷ್ಯತ್ವ ಇರಬೇಕು ಅಂತಕ್ಕಂಥದನ್ನ ಮರಿಲಿಕ್ಕೆ ಸಾಧ್ಯ ಇಲ್ಲ ಅದಕ್ಕೆ ನಾವು ವಿವಿಧತೆಯಲ್ಲಿ ಏಕತೆಯನ್ನು ಕಾಣಬೇಕು ವಿವಿಧತೆಯಲ್ಲಿ ಏಕತೆಯನ್ನ ಕಾಣಬೇಕು ಅಂತಕ್ಕಂಥದ್ದು ನಮ್ಮೆಲ್ಲರ ಇಡೀ ಜಾತ್ಯಾತೀತ ಪರವಾಗಿರ್ತಕ್ಕ ಜಾತ್ಯಾತೀತ ಪರವಾಗಿರ್ತಕ್ಕಂಥ ಎಲ್ಲ ಜನರು ಬಯಸ್ತಕ್ಕಂಥದ್ದು ವಿವಿಧತೆಯಲ್ಲಿ ಏಕತೆಯನ್ನು ಕಾಣಬೇಕು ಯಾವುದೇ ಧರ್ಮಕ್ಕೆ ಸೇರಿರಲಿ ಯಾವ ಜಾತಿಗೆ ಸೇರಿಲಿ ಇವತ್ತು ನಾವು ಅನೇಕ ಕಾರ್ಯಕ್ರಮಗಳನ್ನ ಮಾಡಿದ್ದೇವೆ ಐದು ಗ್ಯಾರಂಟಿ ಕಾರ್ಯಕ್ರಮಗಳನ್ನು ಮಾಡಿದ್ದೇವೆ ಆ ಕಾರ್ಯಕ್ರಮಗಳು ಯಾವುದೇ ಜಾತಿ ಧರ್ಮ ಇಲ್ಲ ಧರ್ಮದ ಮೇಲೆ ಜಾತಿ ಮೇಲೆ ಮಾಡಿಲ್ಲ ಎಲ್ಲ ಜಾತಿಲಿರ್ತಕ್ಕಂಥ ಎಲ್ಲ ಧರ್ಮದಲ್ಲಿರ್ತಕ್ಕಂಥ ಬಡವರು ಬಡವರಿಗೆ ಕಾರ್ಯಕ್ರಮಗಳನ್ನು ಮಾಡಿದ್ದೀವಿ ಇವತ್ತು ಫ್ರೀ ಆಗಿ ಶಕ್ತಿ ಯೋಜನೆ ಕಾರ್ಯಕ್ರಮ ಜಾರಿಗೆ ಮಾಡಿದ್ದೀವಿ ಎಲ್ಲರೂ ಕೂಡ ಫ್ರೀಯಾಗಿ ಬಸ್ನಲ್ಲಿ ಕರ್ಕೊಂಡು ಹೋಗ್ತೀವಿ ಯಾವುದೇ ಧರ್ಮದವ್ರು ಇರಲಿ ಯಾವುದೇ ಜಾತಿಯವರು ಇರಲಿ ಯಾವುದೇ ಭಾಷೆಯವರು ಇರಲಿ ಎಲ್ಲ ಜನರನ್ನು ಕೂಡ ಬಸ್ನಲ್ಲಿ ಸರ್ಕಾರಿ ಬಸ್ಗಳಲ್ಲಿ ಫ್ರೀಯಾಗಿ ಕರ್ಕೊಂಡು ಹೋಗ್ತೀವಿ ಸೊ ಇದನ್ನ ಈ ಶಕ್ತಿ ಯೋಜನೆಯನ್ನು ಮಾಡುವಾಗ ಎಲ್ಲ ಬಡವರು ಈ ನಮ್ಮ ದೇಶದಲ್ಲಿ ಇರ್ತಕ್ಕಂಥ ಬಡವರಿಗೆ ಅವರಿಗೆ ಆರ್ಥಿಕವಾಗಿ ಸಾಮಾಜಿಕವಾಗಿ ಶಕ್ತಿಯನ್ನು ತುಂಬಬೇಕು ಅದರಲ್ಲೂ ವಿಶೇಷವಾಗಿ ನಮ್ಮಲ್ಲಿ ಇರ್ತಕ್ಕಂಥ ಹೆಣ್ಣು ಮಕ್ಕಳಿದಾರಲ್ಲ ಲಿಂಗ ತಾರತಮ್ಯ ಇದೆ ನಮ್ಮಲ್ಲಿ ಆ ಲಿಂಗ ತಾರತಮ್ಯ ಹೋಗಲಾಡ್ಬೇಕಾದ್ರೆ ಮಹಿಳೆಯರಿಗೆ ಆರ್ಥಿಕವಾಗಿ ಸಾಮಾಜಿಕವಾಗಿ ಶಕ್ತಿಯನ್ನು ತುಂಬಬೇಕಾಗ್ತದೆ ಇನ್ನೊಂದು ಮಹಿಳೆಯರಿಗೆ ನಾವು ಬಹಳ ದೊಡ್ಡ ಕಾರ್ಯಕ್ರಮ ಕೊಟ್ಟಿರ್ತಕ್ಕಂಥದ್ದು ಗೃಹ ಲಕ್ಷ್ಮಿ ಅಂತಕ್ಕಂಥ ಕಾರ್ಯಕ್ರಮ ಆ ಕಾರ್ಯಕ್ರಮದ ಮೂಲಕ ಮನೆ ಯಜಮಾನಿಗೆ ಸುಮಾರು ಒಂದು ಕೋಟಿ ಇಪ್ಪತ್ತೊಂದು ಲಕ್ಷ ಕುಟುಂಬಗಳಿಗೆ ಪ್ರತಿ ತಿಂಗಳು ಎರಡು ಸಾವಿರ ರೂಪಾಯಿಗಳನ್ನ ಕೊಡ್ತಕ್ಕಂಥ ಕಾರ್ಯಕ್ರಮವನ್ನ ಜಾರಿ ತಂದಿರತಕ್ಕಂಥದ್ದು ಇಡೀ ದೇಶದಲ್ಲೇ ನಮ್ದು ಕಾಂಗ್ರೆಸ್ ಸರ್ಕಾರ ಅಂತಕ್ಕಂಥ ಮಾತುಗಳನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ನಾವು ಚುನಾವಣೆಗೆ ಪೂರ್ವದಲ್ಲಿ ಐದು ಗ್ಯಾರಂಟಿಗಳನ್ನ ಜಾರಿ ಕೊಡ್ತೇವೆ ಅಂತಕ್ಕಂಥ ಮಾತುಗಳನ್ನ ಹೇಳಿದ್ದವು ಈಗಾಗಲೇ ಐದು ಗ್ಯಾರಂಟಿ ಯೋಜನೆಗಳನ್ನು ಕೂಡ ಜಾರಿ ಮಾಡಿದ್ದೇವೆ ಮತ್ತೆ ನೇರವಾಗಿ ನೇರವಾಗಿ ಫಲಾನುಭವಿಗಳಿಗೆ ಇದರ ಫಲ ಸಿಕ್ಬೇಕು ಮಧ್ಯವರ್ತಿಗಳು ಯಾರು ಕೂಡ ಇರಬಾರದು ಅಂತಕ್ಕಂಥ ಕೆಲಸವನ್ನ ಮಾಡಿ ಇವತ್ತು ಈ ಕಾರ್ಯಕ್ರಮದ ಮೂಲಕ ಎಲ್ಲ ಬಡವರು ಈ ಸಮಾಜದಲ್ಲಿರ್ತಕ್ಕಂಥ ಎಲ್ಲ ಬಡವರು ಅವರಿಗೆ ಆರ್ಥಿಕವಾಗಿ ಸಾಮಾಜಿಕವಾಗಿ ಶಕ್ತಿ ತುಂಬತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದೇವೆ ಬಹುಶಃ ಇಂಥ ಕಂಬಳ ಕ್ರೀಡೆಯನ್ನು ಮಾಡೋದ್ರ ಮೂಲಕ ಎಲ್ಲ ಜನರನ್ನು ಕೂಡ ಒಗ್ಗೂಡಿಸ್ತಕ್ಕಂಥ ಎಲ್ಲ ಜಾತಿ ಧರ್ಮಗಳನ್ನು ಮರೆತು ಇಂಥ ಕ್ರೀಡೆಯಲ್ಲಿ ಭಾಗವಹಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇರ್ತಕ್ಕಂಥದ್ದು ಬಹಳ ಸ್ವಾಗತಾರ್ಹವಾದಂತ ವಿಚಾರ ಬಹಳ ಸಂತೋಷದ ವಿಚಾರ ಅಂತೇಳಿ ನಾನು ಭಾವಿಸ್ಕೊಂಡಿದ್ದೇನೆ ಅದಕ್ಕೆ ಈ ಕಂಬಳ ಇದೆಯಲ್ಲ ಇದು ಜಾತ್ಯಾತೀತವಾಗಿರ್ತಕ್ಕಂಥ ಕ್ರೀಡೆ ಆಮೇಲೆ ಆಶಾ ಕಾರ್ಯಕರ್ತರು ನಮ್ದು ಸಮಾಜದಲ್ಲಿ ಆಶಾ ಕಾರ್ಯಕರ್ತರು ಕಳೆದ ವಾರ ಚಳವಳಿಯನ್ನು ಪ್ರಾರಂಭ ಮಾಡಿದ್ರು ಅವರು ಹೆಚ್ಚು ಸಂಬಳ ಕೊಡಬೇಕು ಅಂತಕ್ಕಂಥದ್ದು ಅವರ ಮುಖ್ಯ ಬೇಡಿಕೆಯಾಗಿತ್ತು ನಾವು ಇಲ್ಲಿವರೆಗೆ ಎಂಟು ಸಾವಿರ ರೂಪಾಯಿಗಳನ್ನು ಕೊಡ್ತಾ ಇದ್ರು ಎಂಟು ಸಾವಿರ ರೂಪಾಯಿಗಳನ್ನು ಆಶಾ ಕಾರ್ಯಕರ್ತರಿಗೆ ಕೊಡ್ತಾ ಶೇಕಡ ಎಪ್ಪತ್ತು ಪರ್ಸೆಂಟ್ ಇದು ಕೇಂದ್ರ ಸರ್ಕಾರದ ಕೂಡ ಶೇಕಡ ಎಪ್ಪತ್ತು ಪರ್ಸೆಂಟ್ ರಾಜ್ಯ ಸರ್ಕಾರ ಬರುಸ್ತಾ ಇದೆ ಅವರು ಕೊಡ್ತಕ್ಕಂತ ಹಣದಲ್ಲಿ ಶೇಕಡ ಎಪ್ಪತ್ತಕ್ಕೂ ಹೆಚ್ಚು ಪರ್ಸೆಂಟ್ ಅನ್ನ ರಾಜ್ಯ ಸರ್ಕಾರ ಬರೆಸ್ತಾ ಇದೆ ನಿನ್ನೆ ನಾನು ಮತ್ತು ದಿನೇಶ್ ಗುಂಡೂರಾವ್ ಮತ್ತು ಆರೋಗ್ಯ ಇಲಾಖೆಯ ಅಧಿಕಾರಿಗಳು ಆಶಾ ಕಾರ್ಯಕರ್ತರ ಮುಖಂಡರ ಜೊತೆ ಚರ್ಚೆ ಮಾಡಿ ಎಂಟು ಸಾವಿರದಿಂದ ಹತ್ತು ಸಾವಿರ ರೂಪಾಯಿ ಅವರಿಗೆ ನಿಮಗೆ ಸಿಕ್ಕಾಗಿ ಮಾಡ್ತೀವಿ ಅಂತಕ್ಕಂಥ ತೀರ್ಮಾನ ಮಾಡಿತ್ತು ಹಾಗಾಗಿ ಅವರು ಇದನ್ನ ನಾನು ಅತ್ಯಂತ ಆ ಎಲ್ಲ ಆಶಾ ಕಾರ್ಯಕರ್ತರಿಗೆ ಶುರುವಾಗಲಿ ಅಂತಕ್ಕಂಥ ಮಾತನ್ನ ಹೇಳಿ ನಮ್ಮ ಸರ್ಕಾರ ಹತ್ತು ಸಾವಿರ ರೂಪಾಯಿ ಪ್ರತಿ ಆಶಾ ಕಾರ್ಯಕರ್ತೆಯರಿಗೆ ಹತ್ತು ಸಾವಿರ ರೂಪಾಯಿ ಸಿಗಬೇಕು ಒಂದು ವೇಳೆ ಅಷ್ಟು ಹತ್ತು ಸಾವಿರ ರೂಪಾಯಿ ಸಿಗದೆ ಹೋದರೆ ಸರ್ಕಾರ ಹತ್ತು ಸಾವಿರ ಭರ್ತಿ ಮಾಡಿಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತದೆ ಅಂತಕ್ಕಂಥ ಮಾತುಗಳನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಅದರಿಂದ ಈ ಸರ್ಕಾರ ಇದೆಯಲ್ಲ ಕಾಂಗ್ರೆಸ್ ಸರ್ಕಾರ ಕರ್ನಾಟಕದಲ್ಲಿ ಒಟ್ಟಾರೆಯಾಗಿ ನಾವು ಯಾವುದೇ ಧರ್ಮ ಜಾತಿ ಭಾಷೆ ಇಂಜೇನೆ ಸಂಸ್ಕೃತಿ ಭೇದ ಭಾವ ಮಾಡದೇನೆ ಎಲ್ಲ ಜನರಿಗೂ ಕೂಡ ಎಲ್ಲ ಜನಾಂಗದ ಎಲ್ಲ ಧರ್ಮದ ಬಡವರಿಗೂ ಕೂಡ ಮೇಲಕ್ಕೆ ಹೆಚ್ಚಬೇಕು ಅವರು ಕೂಡ ಮುಖ್ಯವಾಗಿ ನಿನಗೆ ಬರಬೇಕು ಅಂತಕ್ಕಂಥ ಪ್ರಯತ್ನವನ್ನು ಮಾಡ್ತಾ ಇದೆ ಅಂತಕ್ಕಂಥ ಮಾತುಗಳನ್ನು ಹೇಳಿ ಇವತ್ತು ಈ ಕಂಬಳ ನರಿಂಗಾನ ಕಂಬಳ ಉತ್ಸವ ಉತ್ಸವ ಈ ಕಾರ್ಯಕ್ರಮದಲ್ಲಿ ಅತ್ಯಂತ ಸಂತೋಷದಿಂದ ಭಾಗಿಯಾಗಿದ್ದೇನೆ ಅತ್ಯಂತ ಸಂತೋಷದಿಂದ ಉದ್ಘಾಟನೆಯನ್ನು ಮಾಡಿದ್ದೇನೆ ನೀವೆಲ್ಲರೂ ಕೂಡ ಈ ಕಂಬಳ ಉತ್ಸವವನ್ನು ನೋಡ್ಲಿಕ್ಕೆ ಬಂದಿದ್ದೀರಿ ನೋಡ್ಲಿಕ್ಕೆ ಬಂದಿದ್ದೀರಿ ನನ್ನ ನೋಡಕ್ಕೆಲ್ಲ ಬಂದಿರೋದು ಕಂಬಳ ಉತ್ಸವ ನೋಡ್ಲಿಕ್ಕೋಸ್ಕರ ಬಂದಿರ್ತಕ್ಕಂಥದ್ದು ಕಾಗರ ನೋಡ್ಲಿಕ್ಕೋಸ್ಕರ ಆ ಸುಮಾರು ಒಂದು ಲಕ್ಷ ಜನ ಇಲ್ಲಿ ಸೇರಿದ್ದಾರೆ ಆ ಇಷ್ಟೊಂದು ಜನ ಈ ಕಂಬಳ ಉತ್ಸವ ನೋಡ್ಲಿಕ್ಕೆ ಬಂದಿರ್ತಕ್ಕಂಥದ್ದು ನೀವೆಲ್ಲ ಸಾಕ್ಷಿ ಸಾಕ್ಷಿಗಳಾಗತಕ್ಕಂಥದ್ದು ಇದು ಎಂಥ ಜನಪ್ರಿಯ ಕ್ರೀಡೆ ಅಂತಕ್ಕಂಥದನ್ನ ಅರ್ಥ ಆಗ್ತದೆ ಅಂತಕ್ಕಂಥ ಮಾತುಗಳನ್ನ ಹೇಳಿ ಇವತ್ತು ನಾನು ಹೆಚ್ಚು ಮಾತಾಡ್ಲಿಕ್ಕೆ ಹೋಗಲ್ಲ ಕಾರಣ ಯಾಕಪ್ಪ ಅಂತಂದ್ರೆ ನೀವೆಲ್ಲ ಕಂಬಳ ನೋಡಕ್ ಬಂದಿರೋರು ನನ್ನ ಭಾಷಣ ಕೇಳಕ್ ಬಂದಿರತಕ್ಕಂಥವ್ರು ಆ ಕಾರಣದಿಂದ ನಾನು ಹೆಚ್ಚು ಮಾತನಾಡಿದೇನೆ ಈ ಲವ ಕುಶ ಜೋಡು ಕರೆ ಆಮೇಲೆ ಈ ತುಳು ಭಾಷೆ ಎರಡನೇ ಭಾಷೆ ಅಂತ ಖಾದರ್ ಅವರು ಮತ್ತೆ ಅಶೋಕ್ ರೈ ಅವರು ಅದೇ ಸಾರಿ ಹೇಳಿಕೊಂಡಿದ್ದಾರೆ ನಮ್ಮ ಸರ್ಕಾರ ಗಂಭೀರವಾಗಿ ಪರಿಶೀಲನೆ ಮಾಡ್ತೇವೆ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಯು ಟಿ ಖಾದರ್ ಅವರು ಸುಮಾರು ಅವರು ಅಧ್ಯಕ್ಷರಾದ ಮೇಲೆ ಸರ್ಕಾರದಿಂದ ಒಂದು ಸಾವಿರ ಕೋಟಿ ರೂಪಾಯಿಗಳು ಅಭಿವೃದ್ಧಿ ಕೆಲಸ ಮಾಡಿದ್ದೀನಿ ಅಂತ ಹೇಳಿ ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ನಾನು ವಿಧಾನಸಭೆಯ ಅಧ್ಯಕ್ಷನಾದ್ರಿಂದ ಒಂದು ಸಾವಿರ ಕೋಟಿ ರೂಪಾಯಿಗಳ ಅಭಿವೃದ್ಧಿ ಕೆಲಸ ಮಾಡಿಸ್ಲಿಕ್ಕೆ ಸಾಧ್ಯ ಆಯಿತು ಹೊಸ ಬೇರೆಯವರೆಲ್ಲ ಅದನ್ನೇ ಹೇಳ್ಕೊಳ್ತಾರೆ ನಾನು ಯು ಟಿ ಕಾದರ್ ಅಧ್ಯಕ್ಷರಾಗಲಿಕ್ಕೆ ಒಪ್ಪಲಿಲ್ಲ ಹೈಕಮಾಂಡ್ನವರು ಖಾದರವರೇ ಯೋಗ್ಯರು ಅವ್ರನ್ನ ನೋಡ್ಬೇಕು ಅಂತ ತೀರ್ಮಾನ ಮಾಡ್ಬೇಕು ನಾನು ಖಾದರ್ ಅವ್ರನ್ನ ಕಲಿಸ್ತೇನೆ ನೀವು ವಿಧಾನ ಸಮಯ ಅಧ್ಯಕ್ಷರಾಗಬೇಕು ಅಂತ ಇಲ್ಲ ಇಲ್ಲ ನಾನು ಮಂತ್ರಿ ಮಾಡೋದಂದ್ರೆ ಮಾಡಿ ಬೇಡ ಇಲ್ಲ ಇಲ್ಲ ನಾನು ಒತ್ತಾಯ ಮಾಡಿ ಇಲ್ಲಪ್ಪ ಇದು ಪ್ರೋಟೋಕಾಲ್ ಪ್ರಕಾರ ನನಗಿಂತ ಮೇಲೆ ಬರೋದು ಇವರು ನಾವು ಮುಖ್ಯಮಂತ್ರಿ ಆಗಿದ್ರು ಕೂಡ ಊಟ ನನಗಿಂತ ಮೇಲೆ ಬರ್ತಕ್ಕಂಥದ್ದು ಅವರಿಗೆ ಅದಕ್ಕೆ ನಾನು ನೋಡಪ್ಪ ನೀನು ಇದು ಒಂದು ದೊಡ್ಡ ಅನುಭವ ವಿಧಾನಸಭೆ ನಡೆಸೋದಿದೆಯಲ್ಲ ಅದು ಸುಲಭದ ಕೆಲಸ ಅಲ್ಲ ಅವ್ರು ಬಹಳ ಜನ ಹೇಳ್ತಿದ್ರು ಇವರಿಗೆ ಕನ್ನಡ ಸರಿಯಾಗಿ ಬರಲ್ಲ ಅಂತ ಈಗ ಬಹಳ ಜನ ಿಲ್ಲ ಯಾವುದು ಪರ್ಮನೆಂಟ್ ಇಲ್ಲ ರಾಜಕಾರಣದಲ್ಲಿ ಶಾಶ್ವತ ಅಲ್ಲ ನೀವು ಆಶೀರ್ವಾದ ಮಾಡಿದ್ರೆ ನಾವು ಇಲ್ಲಿ ಕೂತ್ಕೊಳ್ಳಲಿಕ್ಕೆ ಸಾಧ್ಯ ಆಗ್ತದೆ ಕುರ್ಚಿ ಮೇಲೆ ನಿಮ್ಮ ಆಶೀರ್ವಾದ ಇಲ್ಲೇ ಹೋದ್ರೆ ಯಾರು ಕೂಡ ಕುರ್ಚಿ ಮೇಲೆ ಕೂರ್ಲಿಕ್ಕೆ ಸಾಧ್ಯ ಇಲ್ಲ ಅದರಿಂದ ಈಗ ಐದು ಬಾರಿ ಬಾರಿ ಆಯ್ಕೆ ಮಾಡಿದ ಐದು ಬಾರಿ ಅಂದ್ರೆ ಈ ಭಾಗದಲ್ಲಿ ಈ ಕ್ಷೇತ್ರದಲ್ಲಿ ಉನ್ನಾಳ ವಿಧಾನಸಭಾ ಕ್ಷೇತ್ರದಲ್ಲಿ ಖಾದರ್ ಅವರು ಜನಪ್ರಿಯರಾಗಿರೋದ್ರಿಂದಲೇನೆ ನೀವೆಲ್ಲ ಅವ್ರನ್ನ ಗೆಲ್ಲಕ್ಕಂಥದ್ದು ಜೊತೆಗೆ ಶಾಸಕರಾಗಿ ಉತ್ತಮವಾದಂತಹ ಈ ಕ್ಷೇತ್ರದ ಅಭಿವೃದ್ಧಿಯನ್ನು ಮಾಡ್ತಕ್ಕಂಥ ಕೆಲಸವನ್ನ ಮಾಡಿದ್ದಾರೆ ಅನೇಕ ಅಭಿವೃದ್ಧಿ ಕೆಲಸಗಳನ್ನ ಅವ್ರು ಹೇಳಿದ್ರು ಏನೇನು ಮಾಡಿದ್ರು ಅವ್ರ ತಂದೆಯವರು ಶಾಸಕರಾಗಿದ್ದರು ಅವ್ರ ತಂದೆಯವರು ಕೂಡ ಶಾಸಕರಾಗಿ ನಾನು

ಖಾದರ್ ಅವರು ಒಬ್ಬ ಉತ್ತಮ ರಾಜಕಾರಣಿ ಅಂತಕ್ಕಂಥದನ್ನ ಹೇಳಲಿಕ್ಕೆ ತಮಗೆ ಯಾವ ಜವಾಬ್ದಾರಿ ಇರ್ತದೆ ಆ ಜವಾಬ್ದಾರಿಯನ್ನ ಅತ್ಯಂತ ಅಚ್ಚುಕಟ್ಟಾಗಿ ಮಾಡಬಿಡ್ತಕ್ಕಂಥ ಕೆಲಸವನ್ನ ಮಾಡಿದ್ದಾರೆ ಮಾಡ್ತಾರೆ ಸೊ ಅದರಿಂದ ಯು ಟಿ ಖಾದರ್ ಅವರಿಗೆ ಶುಭವಾಗಲಿ ಇನ್ನು ಅನೇಕ ವರ್ಷಗಳ ಕಾಲ ರಾಜಕಾರಣದಲ್ಲಿ ಅವರು ಉಳಿಲಿ ಬಿಳಿಲಿ ಇನ್ನು ಎತ್ತರಿಕ ಹೋಗ್ಲಿ ಅಂತೇಳಿ ಆಶಿ ನನ್ನ ಮಾತುಗಳನ್ನು ಮುಗಿಸ್ತೇನೆ ನಿಮ್ಮೆಲ್ಲರಿಗೂ ಕೂಡ ನಿಮ್ಮೆಲ್ಲರಿಗೂ ಕೂಡ ಶುಭವನ್ನು ಕೋರಿ ನನ್ನ ಮಾತುಗಳನ್ನು ಮುಗಿಸ್ತೇನೆ ನಮಸ್ಕಾರ ಜೈ ಹಿಂದ್ ಜೈ ಕ ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ಪಬ್ಲಿಕ್ ನ್ಯೂಸ್ ಟ್ವೆಂಟಿ ಇದು ಸತ್ಯದ ಧ್ವನಿ